ಲೈಕ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರೋ ಗಂಟೆ ಅಂತ ಅನ್ಸ್ರಿ. ಹಾಗೆ ಎಲ್ಲರೂ ಸ್ವಲ್ಪ ಸಪೋರ್ಟ್ ಮಾಡ್ರಿ. ನಿಂದೆ ಸರಿ ದೋಸ್ತ, ಹತ್ತ.
ನೀವು ಎಕಡೆ ಅಂದ್ಬಿಡು.
ನಾಯಿ ಸುಸು ಸುಸು ಮಾಡ್ಯದ ಏನಲ್ಲಿ?
ಇಲ್ಲ, ನಿಮ್ಮ ಅಪ್ಪ ಮಾಟ ಮಾಡ್ಸಲ್ಲ.
ಸರಿ, ಹತ್ತತ್ತೆ. ಇಲ್ಲಿಗೋ ಇದ್ದೇವ ದೋಸ್ತ ಇವತ್ತು.
ಏ ಇನ್ನೇನು ದೋಸ್ತ, ನಾ ಮುಂಜಾನೆ ನಾಷ್ಟ ಗಿಷ್ಟ ಮಾಡಿ ಮಧ್ಯಾಹ್ನ ಒಂದಿಟ್ಟು ಊಟ ಮಾಡಿ ಇಲ್ಲಿ ಟೇಲರ್ ಅಂಗಡಿ ಮುಂದೆ ಕುಂತೀನಿ. ನೀ ಎಲ್ಲಿ ಹೋಗಿದ್ದೆ ದೋಸ್ತ?
ಇಲ್ಲದವಲ್ಲ ದೋಸ್ತ, ಹೋಗಿದ್ನಿ ದೋಸ್ತ.
ಓ ಹೌದಾ ದೋಸ್ತ, ಗೊತ್ತಾಗಲ್ಲ.
ದೋಸ್ತ, ವಯಸ್ಸಾಗ್ಯಾವ, ಲಗ್ನ ಆಗ್ಬೇಕಂತೀನಿ, ಎಲ್ಲಿ ಹೆಣ್ಣು ನೋಡ್ಕೋ.
ಇಷ್ಟ ಲಗ್ನ ಇದಾಗ ಚಿಂತೆ ಮಾಡಿ.
ಏಯ್,
ಇಲ್ಲ ದೋಸ್ತ, ನೋಡಂತ ದೋಸ್ತ ಹೆಣ್ಣು
ಏನು ಮಾತಾಡ್ತಲೇ ನೀನು? ಆ ಥರ ಕಾಣತ್ ನಾನು ನಿನ್ನ ಕಣಿಗೆ.
ಕಿಡ್ಸೆ ಬಿಡು ದೋಸ್ತ, ಹೆಣ್ಣು ನೋಡಂತ ದೋಸ್ತ ನಿನಗ.
ಆಯ್ತು ಬಿಡ್ಲೇ, ಉದ್ರಿಸ್ಕೊಳ ಮಗನೇ.
ಏಯ್ ಯಾವನ್ಲೆ ಉದ್ರಿಸ್ಕೊಳಮ ಟೇಲರ್ ತಕ ಆರು ತಿಂಗಳು ಉದ್ರಿ ನಡೆಸಿದಿ, ರೊಕ್ಕ ಕೊಡೋದಾಗಲ್ಲ ದಿನ ಅವಾಗ.
ಏ ದೋಸ್ತ, ಅಷ್ಟೇ ಸಿಟ್ಟಿಗೆ ಇರ್ತೇವೆ, ಕುಂದ್ರ ಕುಂದ್ರ.
ಏ ಉದ್ರಿಸ್ಕೊಳಮ ಅಂದ್ರೆ ತಲೆ ಕೆಮ್ಮು ಅಂತದ ನನಗ.
ಆಯ್ತು ಬಿಡೋ ದೋಸ್ತ, ಅನ್ನಲ್ ಬಿಡು.
ದೋಸ್ತ, ಒಂದ್ ಕತಿ ಹೇಳ.
ಹೇಳ.
ಒಂದ್ ಊರಾಗ ಒಂದ್ ನಾಯಿ ಇತ್ತಂತ.
ಹಾಂ,
ಹೂ ಒಂದರ ಮ್ಯಾಗ ಹುಚ್ಚೈತಿತ್ತಂತ.
ಏನು ಕತ್ತಿ ಹೇಳತ್ಲೇ?
ಏ ಜೋಕಿಗೆ ಏನಂದ್ರೆ ಏನ್ ಹೊಡಿತಪ್ಪ ಕಪ್ಪಾಳಗಿ.
ಸಾರಿ ತೋರೋ ದೋಸ್ತ.
ಏ ಯಾಕೆ ಸಾರಿ ನಡಿ ಹೊಡೆಯಲ್ತ ನೋಡೋದು ರಮಸಕ್ ಬರ್ತಾನ ದೋಸ್ತ. ಯಾಕ ಎಮ್ಮೆ ನಿನ್ನ ನೋಡಕತ್ತಿದಲ್ಲ ಅದು ದೋಸ್ತ? ಅದ್ರಾಗ ನೀನು ಮದುವೆ ವಯಸ್ಸಿಗೆ ಬಂದಿ, ಅದಕ್ಕೆ ಅದು ನಿನ್ನ ನೋಡಕತ್ತಿದ.
ಏ ಏ ಏನು ಮಾತಾಡ್ತ್ಲೇ?
ಏನಿಲ್ಲ ದೋಸ್ತ, ಅದು ನಿನ್ನ ನೋಡಕತ್ತಿತ್ತು, ಅದಕ್ಕೆ ಏನ್ ತೋರ ಮಜ ಎಲ್ಲಿ ತೋರ ದೋಸ್ತ.
ಏನು ನೋಡ್ತ್ಲೇ?
ದೋಸ್ತ, ಹೊತ್ತು ಮುಣಿಗ್ಯದ, ಸಿಕ್ಸ್ಟಿ ಮಾಡಮ್ ಮಾಚಮ್ಮ.
ಏ ತಂಡೆಗನ್ ಕುಡ್ತ್ ಬಿಡೋ ದೋಸ್ತ.
ಏ ದೋಸ್ತ, ತಣ್ ಬೆಚ್ಚಗಾಗ್ತದ ದೋಸ್ತ ತಂಡ್ಯಾಗ.
ಏ ದೋಸ್ತ, ನನ್ನ ತಾಕ ರೊಕ್ಕಿಲ್ಲ, ನೀನೇ ಹೇಳ್ ಕೊಡು.
ಏ ದೋಸ್ತ ಬಾರೋ, ಅಷ್ಟೇ ಎಲ್ಲ ರೊಕ್ಕ ಎಲ್ಲ ತಾತಗ ಹೋತ್ ಬಾ ನೋಡಿ.
ಏ ದೋಸ್ತ, ಇಲ್ಲೇ ಬ್ರೋಕರ್ ಕುಂತಾನ, ಎಂಟು ತೊಳನ್ ತೊಳನ್ ಬರೋ ದೋಸ್ತ.
ಆಯ್ತು ಬಾ.
ಏ, ಕುಂತಿದಪ್ಪ.
ಹ್ಞೂಪ್ಪ.
ಏ ಸೂರ್ಯನ ಮದುವೆ ಮುಗಿಸಿದೆ ಮೊನ್ನೆ?
ಮೊನ್ನೆ ಮುಗ್ಸಿನ ದೋಸ್ತ.
ಕಮ್ಸೆ ಕಮ್ಸನ್ ತೊಂತೇನ?
ಐದು ಲಕ್ಷ ಅಷ್ಟೇ ದೋಸ್ತ. ದೋಸ್ತ, ಎಂತ ಪರ ಒಂದು ಗುಂಟ.
ಏ ದೋಸ್ತ, ಈಗಿನ ಕಾಲದಾಗ ಆದ್ರೆ ಹೆಣ್ಣು ಸಿಗಲ್ಲ, ಓಡಿ ಕೊಡ್ತಾನವ.
ಹೌದು ದೋಸ್ತ.
ಹೆಂಗಾರ ಅವನೇ ಇದು ಮಾಡಿಬಿಡಮ್.
ಹ್ಞೂ ಅಲ್ಲಿ ಯಾವ ಬಾ ಓಮ್ ಎರಡವ ತಯಾರಾಗ ಬಾ, ತಯಾರಾಗ ಬಾ.
ತಯಾರಾಗಿ ಬರ್ತೇನೆ ರೀ, ನಿಮ್ಮ ಅಡ್ರ ಅಡ್ರೆಸ್ ಹೇಳ್ರಿ.
One double two.
ಸರಿ ಓಕೆ.
ನಮಸ್ತೆ ಪರಮಣ್ಣ.
ಬಾರಪ್ಪ ಕುಂದ್ರ.
ವೈ ನಿಮ್ಮ ನಿಮ್ಮ ಮಗಳು ವಯಸ್ಸು ಬಂದ ಲಗ್ನ ಮಾಡ್ತೇ ಇಲ್ಲ?
ಮಾಡ್ಬೇಕ್ ಬಾರಪ್ಪ, ನಿನ್ ಕಡೆ ಯಾವ್ದಾರ ಕನ್ಯಾದ್ರ ನೋಡ,
ಒಂದೈತಿ.
ಕರ್ಕೊಂಬ ನಾಳೆ.
ಒಂದು ಎಲ್ಲ ತಯಾರು ನೋಡಿ ಕರ್ಕೊಂಬರ್ತೀನಿ.
ತೋ.
ಇದೇನಪ್ಪ ಮನಿ?
ಹ್ಞೂ ದೋಸ್ತ, ಎಲ್ಲ ಮಾತಾಡೀನಿ, ರೆಡಿ ಐತಿ, ಒಂಬಾರ್ ದೋಸ್ತ.
ಒಂಬತ್ತು ಯಾರ ಮನ್ಯಾಗ ಕಾಣಲ್ರಪ್ಪ.
ಪರಮಣ್ಣ
ಯಾರಪ್ಪ ಬರ್ರಿ.
ಕಾಯಪ್ಪ, ಬಂದೀವಿ ಬಾ.
ಹಾ ಬರ್ರಪ್ಪ, ಕೂಡ್ ಬರ್ರಿ. ಇನ್ನ ಹಂಗಪ್ಪ ಹುಡುಗ ಮನ್ಗಂಡದಂತ ಎತ್ರಾಗಿತ್ರ
ಹ್ಞೂ ಹ್ಞೂ
ಏನ್ ಮಾಡ್ಕೊಂಡನಪ್ಪ ಹುಡುಗ?
ಮದುವೆ ಮಾಡ್ಕೋಬೇಕಂತಾನೆ.
ಏ ನಾ ಅದನ್ ಕೇಳಿಲ್ಲ, ಜಾಬ್ ಏನ್ ಮಾಡ್ಕೊಂಡ ಅಂತ ಕೇಳಿ.
ಹ್ಞೂ ದೋಸ್ತ, ಸಣ್ಣ ಬಿಸ್ನೆಸ್ ಮಾಡಾಕ್ತಾನ ಊರಾಗ.
ಹಾ ಹಾ
ಏ ಪರಮಾಣ, ಹುಡುಗಿನ ಕರ್ಸು.
ಹಾ ಬಾರ ಬಾರಪ್ಪ. ಏ ಆ ಕಡೆ ನಾವು ಈ ಕಡೆ ಬಾರವ ಕೂಡ್ಬಾ. ಏ ಅಲ್ಲೆಲ್ಲ ಆ ಕಡೆ ಆ ಕಡೆ ಆ ಕಡೆ.
ಹೆಣ್ಣು ಮಸ್ತ್ ಅದ, ಮುಗಿಸ್ಬಿಡ ಬ್ರೋಕರ್.
ಸುಮ್ ಕುಂದ್ರು. ಆತ.
ಒಂದ್ ಸ್ವಲ್ಪ ಹತ್ತ ಹತ್ತ ನಡ್ಕೊಂಡೆ ಬಾರೋ.
ಹುಡುಗಿ ಮನೆ ನಡೀತಾವ.
ನೀ ಏನ್ ಬೇಕು ಈಗ ಕೇಳ್ಬಿಡಪ್ಪ.
ನಿಮ್ಮ ಮನೆ.
ಏಯ್ ಸುಮ್ರ, ನಿಮ್ಮ ಮನೆ ದೇವ್ರ ಯಾವ್ದು?
ನಮ್ಮ ಮನೆದವ್ರು ಈ ಎಲ್ಲಮ್.
ನಿಮ್ಮ ಅಪ್ಪನ ಹೆಸ್ರೇನ?
ನಮ್ಮ ಅಪ್ಪನ ಪರ್ಮಾನ್.
ನಿಮ್ಮ ಅವನ ಹೆಸ್ರು?
ನಮ್ಮ ಮಂಡಾಮ್ರಿ.
ನಿನ್ನ ಗಂಡನ ಹೆಸ್ರೇನ?
ಏ ಏನ್ ಕೇಳ್ತೀವಿ?
ಇಲ್ರಿ, ಚೆಕ್ ಮಾಡ್ಕೊಲ್ ಸಾರ್ ತೋರಿ.
ಏ ಇವ ಏನ್ ಮಾತಾಡ್ತಾನ?
ಎಲ್ಲಿ ಪರಮಾಣ ಸಣ್ಣ ತೋ.
ಇದೇನು ಎಟ್ಟತ್ತ ಮೋತಿ ತೆಗಿಲಾಗದಲ್ಲ, ಮೋತಿ ತೆಗಿ ಅಂತ ಸ್ವಲ್ಪ.
ಏ ತೆಗಿಯೋ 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 ಯವ್ವ.
ಹೆಂಗದ ಆಕಿ? ಯಪ್ಪ, ಗಣಸಿಗೆ
ಯಾಕೋ ಯಾಕೋ?
ನಿನ್ನ ಕೂಡ ಗಣಸಿಗೆ ಆಕಿ.
ಅದೊಂದು ದೋಸ್ತ, ಬೇರೆ ಮನೆಗೆ ಹೋಗ್ಬಾ ದೋಸ್ತ.
ಬಾರ ನನ್ ಕುಡಿ ಮನೆಂತ ಸುದ್ದೇನಿಲ್ಲ, ಈ ಮನೆಯವ್ರ ಸುದ್ದಿ ಮಾಡ್ತಿಲ್ಲ.
ಹ್ಞೂ ದೋಸ್ತ.
ಬಾ.
ಯಮನಪ್ಪ ಬರೀಯಪ್ಪ. ನಮಸ್ಕಾರಪ್ಪ ಮಾವು, ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ. ಮಳೆ ಬಂದೈತಪ್ಪ, ರಜ್ಜಾಗೈತಿ, ಅಲ್ಲಿ ಕೂಡ ಬರ್ರಿ.
ನಂಗೆ ಒಂದೆರಡು ಉದುರ್ಸ್ಕೊತ ಬಂದು ಸುಮ್ ಹಂಗೆ.
ಮಳೆ ಚಲೋ ಆಗೈತೆ ಅಂದು.
ಚಲೋ ಐತಿ ನಿಮ್ಮ ಕಡೆ ಅಣ್ಣ?
ನಮ್ಮ ಕಡೆನೂ ಚಲೋ ಐತಿ.
ಇಲ್ಲಿ ಅಪ್ಪ ಮದಿ ಮಾಡ್ಕೊ
ಹ್ಞೂ, ನಿಮ್ಮ ಹುಡುಗಿ ಕರ್ಸೋ ನಿಮ್ಮ ಹುಡುಗಿನ ದೊಡ್ಡ.
ಕರ್ಸ್ತೀನಿ ಕರ್ಸ್ತೀನಿ.
ಏ, ನಿಮ್ಮ ಹುಡುಗಿನ ಕರ್ಸೋ ದೊಡ್ಡ, ಮಳೆ ಮಾಡಾಗೈತಿ.
ಹ್ಞೂನಪ್ಪ ಕರ್ಸ್ತೀನಿ.
ಯಾಕೋ ಬೆನ್ನಿನ ತಪ್ಪಲ ಇಟ್ಕೊಂಡು ನನ್ನ ಮ್ಯಾಗ?
ಬಿಸಿಲು ಬರ್ತಂತ ಪದ್ಧತಿ ಹಂಗೆ ಬಿದ್ದೈತಿ.
ಹೌದಾ?
ಹ್ಞೂ,
ಮದುವೆ ಹುಡುಗ ಅದಿದಾಗುತ್ತಲ್ಲ.
ದೇಶ ಆಗ್ತಾವ.
ಹೈಟ್ನ್ಯಾಗ ಕಮ್ಮಿ ಅದಾಳ ಆಕಿ. ಬೇಡ, ಆಕಿನ ಫಸ್ಟ್ ಮೋತಿ ತೋರ್ಸಂತೇಳು.
ಮೋತಿ ತೆಗವ.
ಚಲೋ ಮನ್ತನಿದ್ದ ಕರ್ಕೊಂಡ್ ಹೋಗ್ ಸ್ವಲ್ಪ.
ಕರ್ಕೊಂಡು ಹೋಗಿ ನಿಂತ್ಕೊರೋ ದೋಸ್ತ, ಎಷ್ಟು ಟೆನ್ಷನ್.
ಏನ್ ಕರ್ಕೊಂಡ್ ಹೋಗ್ತೇನೆ ನೀನು ಕೋಡಿ? ಬರೇ ಗಂಡ ಮಕ್ಳು ಇದ್ದಂಗ ಅದಾರ ಅವ್ರು. ನನ್ನ ಐದು ಲಕ್ಷ ಫೀಸ್ ಒಳಗೆ ಕೊಡ.
ಹಿಂಗ್ಯಾಕೆ ಮಾಡ್ತದ? ಇನ್ನು ಚಲೋ ಚಲೋ ಫಿಗರ್ ತೋರ್ಸ್ ನಿಂತ್ಕೊ.
ಏ ಯಾಡಂತ ಆಯ್ತು ಈಗ, ಚಲೋ ಇದ್ರು ತೋರ್ಸಿಲ್ಲ ಹೋಗ್ಬಿಡ್ತೀನಿ.
ಇನ್ನು ಎರಡು ಮನೆ ಅವು ನಿಂತ್ಕೊರೋ ದೋಸ್ತ, ಅವೆರಡು ನೋಡಿ ಹೋಗ್ಬಿಡ.
ಬಾ
ಬಾ ದೋಸ್ತ. ಅದೊಂದು ಮನೆ ಐತಿ, ಅದು ಸಿದ್ಧ ಅಲ್ಲಿ ಇನ್ನೊಂದು ಮನೆಗೆ ಹೋಗ್ಬಾರ್ದು
ಬಾ. ಕೊಡಿ, ಎಷ್ಟು ದಪ್ಪದಳ ನೀವು ಒಲಿಪ ಆಕಿನ ನಂತರ ಹುಡುಗಿಲ್ಲ ಚಲೋ ಇದ್ದು ತೋರ್ಸು.
ದೋಸ್ತ. ಈ ಮನೆಗೆ ಹೋಗ್ಬಾ, ಎಲ್ಲ ಮಾತಾಡಿ.
ಬಾರೋ ನೀನು. ಏ ಇಟ್ ಕಮ್ಮಿ ಆತಪ್ಪ.
ಮನೆಗೆ ಹೋಗ್ ನಡಿ. ಈ ಆಯ್ತು, ಇದು ಬೇಲೂರ್ಗೊಮ್.
ಏ ಆಯ್ತಪ್ಪ, ಇದು ಒಂದು ಮನೆ ನೋಡಮ್ ಸಾಕು ಇವತ್ತು. ಕೊಡಿ, ಬರೀ ಇಂಥವು ತೋರಿಸ್ತೇ ನೀನು. ಏನು ಒಂದು ಆರು ಮನೆ ಹುಡುಕಾಡಿದಪ್ಪ, ಎಣ್ಣಾರು ಸಿಗ್ತಾ ಇಲ್ಲ ನನಗೆ.
ಅಚ್ಚನ್ ಚಂಗ್ರಿ ಅಂತ ಬೇಲೂರ್ಗೊಮ್.
ಯಪ್ಪ, ಇವತ್ತು ಆರು ಮನೆ ಅಡ್ಡಾಡಿ ಸುಸ್ತಾಗ್ಯದ. ನಾಳೆಗಾರ ಬೇಲೂರು ಹೋಗಿ ನೋಡ್ಕೊಂಬರಮ್ಮ.
ಹಾಂ
ಕೊಡ್, ನಾಳೆಗಾರ ಸುದ್ದಿ ಮಾಡು. ನನಗೆಲ್ಲ ಇದೈತಿ ಬಿಟ್ಟದ ಈಗ, ಸುಸ್ತಾಗಿ ಬಿಟ್ಟದ.
ಹಾಂ, ನಾಳೆ ಸುದ್ದಿ ಮಾಡಬಾರ್ದು.
ಸುತ್ತಾಡಿ ನೋಡಿ ಬಂದು ಎಂಥದ್ದು ಮಾಡ್ಕೊಂತ ದೋಸ್ತ?
ನನ್ ಪಸಂದ್ ಆಗಿಲ್ವ ಮತ್ತೆ ನಂಗೆ ಇಷ್ಟ ಆಗ್ಬೇಕಿಲ್ಲ, ನೀ ತೋರ್ಸದ ಅಂತ ತೋರಿಸ್ತಪ್ಪ.
ಏ ದೋಸ್ತ, ಎಷ್ಟು ಮಾಡ್ಕೊಂತ ದೋಸ್ತ? ನೂರ ಒಂದು ಹಣ್ಣು ಅದು. ನಿನ್ನಂಗೆ ಯಾರು ಮಡ್ಕಿ ಈಗ ಹೇಳ್ಕೊಟ್ಟಿಲ್ಲ ದೋಸ್ತ.
ಏನ?
ಏ ದೋಸ್ತ, ನಿನ್ನ ನಿನ್ನ ಎಟ್ಟಿಗೆ ಸಾಕಾಗ್ಬಿಟ್ಟೈತಿ. ನಮ್ಮ ಅತ್ತಿನ ಮಗಳ ಅಂದಿಗೊಂಬಾರ ದೋಸ್ತ.
ಬಾ ದೋಸ್ತ ಬಾ.
ಅರ್ಮಾನ್ ಪರ್ಮಾಣ ಆರಾಮ?
ಹ್ಞೂ, ಆರಾಮಪ್ಪ. ನಾ ನೀನು ಆರಾಮದಿಲ್ಲ?
ಹ್ಞೂ.
ಈಗಿನ ಹೆಣ್ಣು ಸಿಕ್ಕಿಲ್ಲ ಅನ್ಪ.
ಇಲ್ಲ, ನೂರ ಒಂದು ಕಣ್ಣನ್ನು ತೋರಿಸಿ ನೀನು ಸುದ್ದಿ ಮಾಡ್ಕೊಂಡಿಲ್ಲ.
ಎಂಥದಾರ ಮಾಡ್ಕೊಂತಾನ ಇವ?
ಎಂಥದನ್ನು ಮಾಡ್ಕೊಂತ ನಾನು ಜೀವ ತಿಂದ್ಬಿಟ್ಟ.
ನನ್ನ ಕಡೆ ಒಂದು ಕನ್ಯೆ ಐತಿ, ಮ್, ಕೇಳಪ್ಪ, ಮಾಡ್ಕೊಂತಾನ.
ಮಾಡ್ಕೊಂತ್ಯಾ? ಎಂಥದ್ದು?
ಮತ್ತೆ ಗಂಡ ಸತ್ತಕ್ಕದ ಮಾಡ್ಕೊಂತಾನ ಕೇಳ.
ನೀವು ಮೊದ್ಲು ಯಾವ ಮದುವೆ ಅಲ್ಲಾರ ಮಾಡ್ಕೆಲ್ಲ ಏನ ಗಂಡು ಸತ್ತು ಮಾಡ್ಕೊಂತಾನ.
ಹೋಗ ಹೋಗ, ತಿಂಡಿ ಮ್ಯಾಗ ಲಗ್ನ ಆಗಿ ಬರ್ತೀನಿ, ಲಗ್ನ ಆಗಿ ಬರ್ತೀನಿ.
ಏ ಹೋಗ್ ಹೋಗ, ಗಂಡ ಸತ್ತಾಕಿನ ಸಿಗ್ತಾಳೇನು ಹೋಗ.
ಇವೇನು ಲಗ್ನನ ಮಾಡ್ಕ್ಯಲ್ಲ ಮಠಕ್ಕೆ ಹೋಗ್ತಾನ. ಈ ನೋ ಎರಡ್ನೂರ್ದ ಒಂದು ನೋಡಿದ್ರನ ಮಾಡ್ಕೊಳ್ಳೋದು ಇದು ಒಂದು ಇದಾಗಲ್ಲ. ನೋಡೋದೇ ಹೆಸರಿಡೋದು ಬರೇ. ಯಾವಾಗ ಲಗ್ನ ಆಗ್ತದ ನಿನ್ನ ಕೋಡಿ ನಿಂದು?
ಮುದುಕ ಮುದುಕ ಸಪ್ಪ.
ಏನ್ ಮಾಡ್ತೀರಿ? ಎರಡ್ನೂರ ಒಂದ್ ಕನ್ಯೆ ನೋಡಿವ್ರಿ, ಒಂದ್ ಕನ್ಯೆ ಸುದ್ದಾಲಿಲ್ರಿ. ಊರ್ ಮಂದಿ ಬೇಕ್ತಾರ.
ಒಂದ್ ನಮ್ಮ ಹುಡುಗಿ ಐತ್ರಿ.
ಎಲ್ಲೈತ್ರಿ?
ಅಲ್ಲಿ ಐತಿ, ಬರ್ರಿ ಒಮ್ಮೆ. ನಮ್ಮ ಹುಡುಗಿ ನೋಡಿದ್ರೆ ನೋಡ್ರಿ.
ಯಾ ನೋಡ ತಂಬರ್ರಿ, ಇಲ್ಲಿ ತಾಳೈತನ. ಎರಡು ಗಂಟೆ ಹಾಕ್ಬೇಕು ಒಂದು ಎರಡು ಗಂಟೆ ಹಾಕ್ಬೇಕೇನು ಒಂದು ಗಂಟೆ ಹಾಕ್ಬೇಕು?
ಯಾರ?
ಆಶೀರ್ವಾದ ಮಾಡಿ ಬೋಸಡಿಕೆ.
ಯಾಕ?
ಮಾ ಸ್ವಲ್ಪ ಅವ್ರನ್ನ ಹೊರಗೆ ಬಿಡ, ರೆಕಾರ್ಡ್ ಕಳ್ಸ ಅವ್ರನ್ನ. ಏನು ಹೊರಗೆ ಬಿಡು ಮಾವ.
ಯಾಕ?
ಏನೋ ಪ್ರಶ್ನೆ ಐತೋ?